ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಸುಮ್ಮನೆಯ ಆದರೆ ಇವಳು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ವಾರದ ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ ವಾರದ ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ നിവൃത്തിയെന്യസലയില്ല വൃത്തിയെവള പാലികയല്ല നിവൃത്തിയങ്ക പയസലെയില്ല വൃത്തിയവള പാലികയല്ല ഗൃഹിണിയ കലസക്കെ ബിരുില്ല

ೀತೆ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಮಿತ್ತ ಖಾತೆಯ ಅನುಭವ ಬೇಕು ದುಂದು ವೆಚ್ಚಕ್ಕೆ ಕಡಿವಾಣಬೇಕು ವಿತ್ತ ಖಾತೆಯ ಅನುಭವ ಬೇಕು ದುಂದು ವೆಚ್ಚಕ್ಕೆ ಕಡಿವಾಣಬೇಕು ಶಿಕ್ಷಣ ದರಿವೂ ಇವಳಿಗೆ ಬೇಕು ಮಕ್ಕಳಿಗದನೂ ಕೊಡುತ್ತಿರಬೇಕು ಶಿಕ್ಷಣ ದರಿವು ಇವಳಿಗೆ ಬೇಕು ಮಕ್ಕಳಿಗದನೂ ಕೊಡುತ್ತಿರಬೇಕು ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಒಳ್ಳೆಯ ಸಂಸ್ಕಾರ ಪಡೆದಿರಬೇಕು ಹಿತಮಿತ ನುಡಿಯವಳಾಗಿರಬೇಕು ಒಳ್ಳೆಯ ಸಂಸ್ಕಾರ ಪಡೆದಿರಬೇಕು ಹಿತಮಿತ ನುಡಿಯವಳಾಗಿರಬೇಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂದದ ಬಾಳಿಗೆ ಗೃಹಿಣಿಗೆ ಬೆಳಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂದದ ಬಾಣಿಗೆ ಗೃಹಿಣಿಗೆ ಬೆಳಕು ಅಂದದ ಬಾಣಿಗೆ ಗೃಹಿಣಿಗೆ ಬೆಳಕು ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳುವು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಪ್ರೇಕ್ಷಕರ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ